Chiranjeevi Bhat ಅಂತ. ನಿಮ್ಮ ಸಿನಿಮಾವನ್ನು ನೋಡಿದೆ, ಬಹಳ ಅಂದರೆ ಬಹಳ ಖುಷಿ ಆಯಿತು ಸಿನಿಮಾ. ಒಂದು ಪ್ರೆಸ್ ಮೀಟ್ ಆಗ್ತದೆ, ಆ ಪ್ರೆಸ್ ಮೀಟ್ನಲ್ಲಿ ಅಚ್ಯುತ್ ಅವರು ಹೇಳ್ತಾರೆ, ನಟ ಅಚ್ಯುತ್ ಅವರು, ನೀವು ಕಾಲ್ ಮಾರ್ಕ್ಸು ಮತ್ತು ಹಲವಾರು ಜನರ ಒಂದು ಕಾಂಬಿನೇಷನ್, ಅವರ ಚಿಂತನೆಗಳನ್ನು ಮತ್ತೆ ಕಾಂಬಿನೇಷನ್ ಆಗಿ ಇಟ್ಕೊಂಡಿದ್ದೀರಾ, ನೀವು ಎಲ್ಲ ಸಿನಿಮಾಗಳು ತೋರಿಸಿದ್ದೀರಾ ಅಂತೇಳಿ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಡಿಸ್ಕಷನ್ ಆಗ್ತಿದೆ, ವೈದಿಕ ಧರ್ಮದ ಒಂದು ಏನಾದ್ರು ಇದಾಗಿದೆಯಾ, ಅಂದರೆ ಒತ್ತಡ ಬಿದ್ದಿದೆಯಾ ಅನ್ನೋ ಥರ ಒಂದಷ್ಟು ತೋರಿಸಿದ್ದೀರಾ ಅಂತೇಳಿ. ನಿಮಗೆ ಆ್ಯಸ್ ಅ ಸಿನಿಮಾ ಮೇಕರ್ ಹೇಗೆ ಅನಿಸ್ತಿತ್ತು ಸಿನಿಮಾ ಮಾಡ್ಬೇಕಾದ್ರೆ? ಇದೆಲ್ಲ ತೋರಿಸ್ಬೇಕು ಅಂತ ಹೇಳ್ತಿತ್ತ, ಅಥವಾ ಆ್ಯಸ್ ಅ ಮೇಕರ್ ನಿಮಗೆ ಇವತ್ತೇನು ಡಿಸ್ಕಷನ್ ಆಗ್ತಿದೆ ಅದು ನಿಮ್ಮ ತಲೆಯಲ್ಲಿ ಇತ್ತ ಮೊದಲು ಅಂತ ಹೇಗೆ ಅಂತ?
ಇಲ್ಲ, ಇವತ್ತೇನು ಡಿಸ್ಕಷನ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡಿದ್ರೆ ಸಿನಿಮಾ ಮಾಡೋಕ್ಕಾಗಲ್ಲ. ನಮ್ಮಲ್ಲಿ ಒಂದು ಗಟ್ಸ್ ಬೇಕೇನಂತಂದರೆ, ನಮ್ಮ ಜಾತಿ ಪದ್ಧತಿ ಆಗ್ಬೋದು, ಧರ್ಮ ಆಗ್ಬೋದು, ನಮ್ಮ ಸಮಾಜ ಆಗ್ಬೋದು, ಇಲ್ಲಿರುವಂಥ ಮೇಲು ಕೀಳು ಎಲ್ಲ ವಿಚಾರಗಳನ್ನು ಹೇಳೋದಕ್ಕೆ ಸ್ವಲ್ಪ ಹೆದರ್ತಾರೆ. ಅದು ತುಂಬ ಸೂಕ್ಷ್ಮ ಆಗುತ್ತೆ. ಒಂದು ಭಾಗದ ಜನರಿಗೆ ಇಷ್ಟ ಆದರೆ ಇನ್ನೊಂದು ಭಾಗದ ಜನರಿಗೆ ಇಷ್ಟ ಆಗಲ್ಲ, ಚರ್ಚೆಗಳಿಗಾಗುತ್ತೆ. ಇವತ್ತೇನಾಗಿದೆ ಅಂತಂದರೆ, ಏನೇ ವಿಷಯ ಬರಲಿ, ಇಲ್ಲೊಂದು ಪಾಟ್ ಇಟ್ಟಿದ್ದೀರಾ ಈಗ, ಇದರಲ್ಲೊಂದು ಕೆಂಪು ಹೂವು ಇದೆ, ಈ ಕಡೆ ಒಂದು ಎಲ್ಲೋ ಇದೆ, ಆರೆಂಜ್ ಇದೆ, ಬಿಳಿ ಇದೆ, ಎಲ್ಲ ಪಕ್ಷನೂ ಇಲ್ಲೇ ಇದೆಯಲ್ಲ. ಈಗ ಇದನ್ನು ಯೋಚನೆ ಮಾಡಿಟ್ರೆ ಅಲ್ಲಿ ಇಲ್ಲ ಅಲ್ವಾ? ಸಿಂಪಲ್ ಅಷ್ಟೇ ನಾನು ಹೇಳ್ತಿರೋದು. ಸಮಾಜದ ಒಂದು ರಿಫ್ಲೆಕ್ಷನ್ ಆಗಬೇಕು ಯಾವತ್ತು ಸಿನಿಮಾ, ಒಂದು ಕತೆ ಅಂತ. ವೈದಿಕ ಅಂತ ಅಂದ್ಕೊಂಡು ಏನು ಹೇಳ್ತಾ ಇದ್ದಾರೆ, ಅದು ಮೋಸ್ಟ್ಲಿ ವರಾಹ ರೂಪಂ ದೈವ ವರಿಷ್ಠಂ ಅನ್ನುವಂಥ ಒಂದು ಹಾಡು, ಒಂದು ದೈವಕ್ಕೆ ನಾವು ಒಂದು ಪ್ರೇಸ್ ಮಾಡುವಂತಹ ಒಂದು ಹಾಡನ್ನು ಮಾಡಿದ್ವಿ. ಅದರಲ್ಲಿ ಸ್ಯಾನ್ಸ್ಕ್ರಿಟ್ ಯೂಸ್ ಮಾಡಿರೋದ್ರಿಂದ ಮೋಸ್ಟ್ಲಿ ಅವರು ದೈವ ಕೋಲದಲ್ಲಿ ಇದೆಲ್ಲ ಬರಲ್ಲ ಅಂತ ಮೋಸ್ಟ್ಲಿ ಹೇಳ್ತಿರ್ಬೋದು.
ಅದು ಒಂದೇ ಅಲ್ಲ, ನೀವು ನಾನ್ ವೆಜ್ ತಿನ್ನೋದು ಬಿಟ್ಟಿದ್ರಂತೆ. ನಮ್ಮ ಅಲ್ಲ, ನಮ್ಮ ದೈವಗಳೆಲ್ಲ ಪ್ಯೂರ್ ವೆಜಿಟೇರಿಯನ್ನು, ನೀವು ಯಾಕೆ ನಾನ್ ವೆಜ್ ತಿನ್ನೋದು ಬಿಟ್ರಿ ಅಂತ ಒಂದು ಕೇಳ್ತಾರೆ.
ಅದು ನನ್ನ ಪರ್ಸ್ನಲ್ ಅದು. <laughs> ಈಗ ಪಂಜುರ್ಲಿ ಕೋಲ ಹಾಕುವಂಥವ್ರು ಹಾಂ
ಇನ್ನೊಂದು, ಈ ಸುಮಾರು ಓದಿದೆ ನಾನು ಹಿಂಗೆ, ಅಂದರೆ ನಂಗೆ ಪ್ರತಿ ಸಲ ಓದಿದಾಗ ಸಿನಿಮಾನ ಹಿಂಗೂ ನೋಡ್ಬೋದಾ ಹಿಂಗೂ ನೋಡ್ಬೋದಾ ಅಂತ ಅನ್ನಿಸ್ತಾ ಇರುತ್ತೆ.
ಭಾಳ ಕನ್ಫ್ಯೂಸ್ ಆಗ್ಬಿಟ್ಟಿರ್ತಾರೆ ಸರ್.
ಹಾಂ, ಈ ಒಂದು ಅನ್ಟಚಬಿಲಿಟಿಯನ್ನು ಅನುಭವಿಸ್ತಾ ಇರುವಂಥ ಕಾಡಿನಂಚಿನ ಸಮುದಾಯ ಅದು ಹೆಂಗೆ ಫಾರೆಸ್ಟ್ ಆಫೀಸರ್ಗಳ ಜೊತೆ ಕೈ ಜೋಡಿಸೋದಕ್ಕೆ ಸಾಧ್ಯ? ಅವರಿಬ್ಬರ ಮಧ್ಯೆ ಸಂಘರ್ಷಣೆ ಇರಬೇಕು, ಅವ್ರು ಹೆಂಗೆ ಕೈ ಜೋಡಿಸೋದಕ್ಕೆ ಸಾಧ್ಯ?
ಇದನ್ನು ನೋಡಿ ಆದ್ರೂ ಜೋಡಿಸಿ
ಇಂಥ ಸುಮಾರು ವಿಷಯಗಳು ಬರ್ತವೆ.
ಅದಕ್ಕೇನೀಗ?
ಬಟ್ ಸಿನಿಮಾ ಮಾಡೋಗಿದೆಲ್ಲ ತಲೆಯಲ್ಲಿರುತ್ತಾ?
ಇಲ್ಲ ಸರ್, ಅದನ್ನು ಯೋಚನೆ ಮಾಡೋಕ್ಕೆ ಹೋಗಲ್ಲ. ಆದರೆ ಕನ್ನಡದಲ್ಲಿ ಹುಲಿಯ ಅಂತ ಒಂದು ಸಿನಿಮಾ ಆ ಥರದ ವಿಚಾರಗಳನ್ನು ಟಚ್ ಮಾಡಿತ್ತು.
ಹೌದು ಹೌದು, ದೇವರಾಜ್ ಅವ್ರದ್ದು ಒಂದು ಕತೆ.
ಒಂದು ಸಮಾಜದ ಮೇಲು ಕೀಳು, ದೇವರಾಜ್ ಸರ್ದು ಸಿನಿಮಾ, ಅದ್ಭುತ ಸಿನಿಮಾ.
ಕರೆಕ್ಟ್ ಕರೆಕ್ಟ್, ಅದ್ಭುತ ಆ್ಯಕ್ಟಿಂಗ್ ಅವ್ರದ್ದು.
ಥಿಯೇಟ್ರಲ್ಲಿ ಅದು ತುಂಬ ದೊಡ್ಡದಾಗೇನು ಆಗಲಿಲ್ಲ ಅಂತ ಕೇಳಿದ್ದೆ, ನನಗೆ ಗೊತ್ತಿಲ್ಲ ನನಗೂ ಕೂಡ. ಬಟ್ ಅದ್ಭುತ ಸಿನಿಮಾ, ದೇವರಾಜ್ ಸರ್ ಪರ್ಫಾರ್ಮೆನ್ಸ್ ಅಂದ್ರೆ ಹಂಗಿದೆ ಅಲ್ಲಿ. ಅದು ಬಿಟ್ಟರೆ ಇವತ್ತು ಬೇರೆ ಏನೇನು ಬೇರೆ ಭಾಷೆಯ ಸಿನಿಮಾಗಳು ಹೇಳ್ತಾ ಇದ್ದಾರೆ, ಸಿನಿಮಾವನ್ನು ಸಿನಿಮಾವಾಗಿ ನೋಡ್ಬೇಕು ಯಾವತ್ತು.
ಎಕ್ಸಾಕ್ಟ್ಲಿ.
ಸೊ ಅದನ್ನು ಮೀರಿದಾಗ ಫಿಲ್ಮ್ ಮೇಕರ್ಸ್ಗಳು ಕೂಡ ಸ್ವಲ್ಪ ಹಿಂದೇಟು ಹಾಕ್ಬಿಡ್ತಾರೆ. ನಾನು ಯಾಕೆ ರಿಸ್ಕ್ ತೊಗೊಳ್ಳಿ, ನಾನು ಯಾಕೆ ಈ ಜಾತಿ ಬಗ್ಗೆ ಹೇಳಬೇಕು, ನಾನು ಈ ಸಮಾಜದ ಮೇಲು ಕೀಳು ಬಗ್ಗೆ ಹೇಳಿದ ತಕ್ಷಣ ಒಂದು ಪಂಗಡಕ್ಕೆ ಇಷ್ಟ ಆಗುತ್ತೆ, ಇನ್ನೊಂದು ಪಂಗಡಕ್ಕೆ ಇಷ್ಟ ಆಗಲ್ಲ ಅಂತ. ಆದರೆ ಈ ಸಿನಿಮಾದಲ್ಲಿ ದೈವಾರಾಧನೆ ತಂದಿದ್ದು, ದೈವಾರಾಧನೆ ಬಂದಿದ್ದು, ಅದಾಗಿದ್ದು, ದೈವಾರಾಧನೆಯನ್ನು, ದೈವವನ್ನು ನಾವು ಸಮಾಜದ ಸಮತೋಲನತೆಯನ್ನು ಕಾಪಾಡುವಂಥ ಒಂದು ವಿಚಾರವಾಗಿ ತೊಗೊಳ್ತೀವಿ. ಅಲ್ಲಿ ಮೇಲು ಕೀಳಿಲ್ಲ.
ಗುತ್ತಿನಾರೇ ಅಂತ ಅಂದ್ಕೊಂಡು ಶುರುವಾಗುತ್ತಲ್ಲ ನಿಮಗೆ. ಸೊ ಗುತ್ತಿನವನು ಒಬ್ಬ ದಣಿ ಇರ್ತಾನೆ, ಇನ್ನೊಂದು ವರ್ಗದ ಜನರು ಇರ್ತಾರೆ. ಪ್ರತಿ ವರ್ಗದ ಜನರು 16 ವರ್ಗಗಳು ಅಂತ ಹೇಳ್ತೀವಿ, ಪ್ರತಿಯೊಬ್ಬರದ್ದು ಕಾಂಟ್ರಿಬ್ಯೂಷನ್ ಇರುತ್ತೆ. ಓಕೆ, ಪ್ರಕೃತಿ ಒಳಗಡೆ ಇರುವಂಥ ವಿಚಾರಗಳನ್ನು ಇಟ್ಟುಕೊಂಡೇ ಆ ಸೆಲೆಬ್ರೇಷನ್, ಆ ಒಂದು ಆಚರಣೆ. ಎರಡು ವಿಷಯ, ಒಂದು ನಾನು ನಾನ್ ವೆಜ್ ಬಿಟ್ಟೆ ಅಂತ. ಈಗ ಒಬ್ಬರು ದೈವ ನರ್ತಕರು ನನಗೆ ಯಾರು ಲೀಡ್ ಮಾಡಿದ್ರು, ಇದಷ್ಟಕ್ಕೂ ಹೆಲ್ಪ್ ಮಾಡಿದ್ರು, ಅವರು ನಾನ್ ವೆಜ್ ತಿನ್ನೋದೇ ಇಲ್ಲ ಅವರು. ಓಕೆ, ಪಂಜುರ್ಲಿ ಕೋಲವನ್ನು ಹಾಕುವರು. ಗುಳಿಗ ಕೋಲವನ್ನು ಹಾಕಿದಾಗ ಕೆಲವರು ಮೆನ್ಷನ್ ಮಾಡ್ತಿರೋದು ಅದು ಕೆಲವೊಂದು ಮಾಂಸಾಹಾರಿ ದೈವಗಳು ಇದೆ ಅಂತ ಹೇಳ್ತಾರೆ. ಸೊ ಕೆಲವು ದೈವಗಳು ಆ ಥರದ ಒಂದು, ಇವಾಗ ಗುಳಿಗ ಇದ್ದಾಗ ಅದು ಕೋಳಿಯನ್ನು ಇದು ಮಾಡೋದಾಗ್ಬೋದು, ಈ ಥರದ್ದೆಲ್ಲ ಬರುತ್ತೆ ಅಂತ. ಅದು ನಾನು ಅಲ್ಲಿ ಏನು ನಡೀತಿದೆ, ನಾನು ಹಾಗೇ ಇರಬೇಕು ಹೀಗೆ ಇರಬೇಕಲ್ಲ, ನನ್ನ ಒಳಗಡೆ ನನಗೆ ದೈವ ಅಂತಂದರೆ ಅಷ್ಟು ಒಂದು ಅದರ ಬಗ್ಗೆ ಇರುವಂಥ ಭಕ್ತಿ ಏನಿದೆ ನನ್ನ ಒಳಗಡೆ ಒಂದು ಕ್ಲೀನ್ ಅನಿಸ್ಬೇಕಾಗಿತ್ತು, ಒಂದು ಶುದ್ಧ ದಣಿ ಹೇಳ್ತೀನಲ್ಲ, ಒದ್ದೆ ಆದದ್ದಲ್ಲ ದಣಿ, ಶುದ್ಧ ಆದದ್ದು ಅಂತ. ಸೊ ನನ್ನೊಳಗಡೆ ಒಂದು ಕ್ಲೀನ್ನೆಸ್ ಬೇಕಾಗಿತ್ತು ನನಗೆ. ಆ ಗಗ್ಗರ, ಅದರ ನಾವು ತಲೆಪಟ್ಟಿ ಆಗಲಿ ಅಣಿ ಆಗಲಿ ಇವೆಲ್ಲ ಏನೇನು ಹೇಳ್ತೀವಲ್ಲ, ತುಂಬ ಶ್ರೇಷ್ಠ ಅದು. ಹಾಗಾಗಿ ನಾನು ಅದನ್ನು ಹತ್ತಿರ ಹೋಗಬೇಕಾದ್ರೆ ನನ್ನೊಳಗಡೆನ ಒಂದು ಸಮಾಧಾನಕ್ಕೆ ನಾನು ಇದನ್ನೆಲ್ಲ ಬಿಟ್ಟಿದ್ದು ಬಿಟ್ಟರೆ ಬೇರೆ ಯಾರಿಗೆ ಅದರಿಂದ ಸಂದೇಶ ಕೊಡೋದಕ್ಕಲ್ಲ.
ಕ್ರಿಟಿಕ್ಸಿಗೆ ಇನ್ನೊಂದು ಆಹಾರ ಕೊಟ್ರಿ ನೀವು ಈ ಉತ್ತರದ ಮೂಲಕ.
ಹಾಂ,
ಮಾಂಸಾಹಾರ ಅಶುದ್ಧ ಅನ್ನುವ ಅರ್ಥದಲ್ಲಿ ಸುವರ್ಣ ನ್ಯೂಸ್ನಲ್ಲಿ ಮಾತಾಡಿದ್ರು ಅಂತ.
ನೀನ್ ಹೇಳಿದ್ದೆಲ್ಲ ಕೇಳೋದಕ್ಕೆ ನನ್ನೇನ್ ಗುಲ್ಡು ನನ್ನ ಮಗ ಅನ್ಕೊಂಡೇನೆ?
ನನಗೆ ಈ ಸಿನಿಮಾ ಜಗತ್ತಿನ ಹತ್ತಿರದಿಂದ ನೋಡೋರು ನನ್ನ ತಲೆಗೆ ಒಂದು ವಿಷಯ ತುಂಬಿದ್ರು. ಗಾಂಧಿನಗರದಲ್ಲಿ ಒಂದು ಕರಾವಳಿ ಲಾಬಿ ಇದೆ. ಕರಾವಳಿಯವ್ರು ಯಾವುದೇ ಸಿನಿಮಾ ಮಾಡಿದ್ರು ಅವ್ರು ಓವರ್ ಹೈಪ್ ಮಾಡ್ತಾರೆ, ತುಂಬ ಬರೀತಾರೆ ಅದ್ರ ಬಗ್ಗೆ ಅಂತ. ಕರಾವಳಿಯವ್ರು ಯಾವುದೇ ಫಿಲಮ್ ಮಾಡಿದ್ರು ಹಂಗೆ ಮಾಡ್ತಾರೆ ಅಂತ. ನಾನು ಅದೇ ಕ್ಯಾಟಗರೀಲಿ ಇರಬೇಕು ಅಂತ ಅನ್ಕೊಂಡೆ. ಆದರೆ ಒಂದು ಅನ್ಯಾಚುರಲ್ ಹೈಪ್ನಿಂದ ಒಂದು ಸಿನಿಮಾ ಗೆಲ್ಸೋದಕ್ಕಾಗೋದಿಲ್ಲ, ಪುಷ್ ಮಾಡಿ ಒಂದು ಸಿನಿಮಾ ಗೆಲ್ಸೋದಕ್ಕಾಗೋದಿಲ್ಲ. ನ್ಯಾಚುರಲ್ ರೆಸ್ಪಾನ್ಸ್ ಅದು ಬರ್ತಾ ಇರೋದು. ಇವತ್ತು ಇಂಟರ್ವ್ಯೂ ಮಾಡಬೇಕು ಅನ್ನೋ ಕಾರಣಕ್ಕೆ ನಿನ್ನೆ 10:20 ಶೋಗೆ ಹೋಗಿದ್ದೆ ನಾನು, ಹೌಸ್ಫುಲ್ ಇತ್ತು ಅದು.
ನೈಸ್.
ಅಂಥದ್ದೊಂದು ಪ್ರಾಸೆಸ್ ಇದೆಯಾ, ಸಿಸ್ಟಮ್ ಇದೆಯಾ, ಸಪೋರ್ಟ್ ಸಿಸ್ಟಮ್ ಇದೆಯಾ ಒಂದು ಸಿನಿಮಾ ಗೆಲ್ಸೋದಕ್ಕೆ? ಆ ಸಿಸ್ಟಮ್ ವರ್ಕ್ ಆಗುತ್ತೆ ಅನ್ಸುತ್ತಾ ನಿಮಗೆ?
ಇಲ್ಲ, ವರ್ಕ್ ಆಗಲ್ಲ ಅದು.
ಆಗಲ್ಲ.
ಓಪನಿಂಗ್ ಜನ ಸೇರಿಸ್ಬೋದು, ಅವರೇ ಬೈಕೊಂಡು ಹೋಗ್ಬಿಟ್ರೆ ಮತ್ತೆ ಯಾರು ಬರಲ್ವಲ್ಲ.
ಕರೆಕ್ಟ್,
ಸೊ ನೀವು ಸಿನಿಮಾ ನೋಡ್ತಾ ಮುಗಿಬೇಕಾದ್ರೆ ನಿಮ್ಗೆ ಏನು ಟೇಕ್ ಅವೇ ಇದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಎಸ್.
ಸೊ ಅದು ನಿಮಗೇನು ನಿಮ್ಮ ಜೊತೆ ಕ್ಯಾರಿ ಮಾಡ್ತಿಲ್ಲ ಅಂತಂದಾಗ ಅದು ಅಲ್ಲೇ ಸೋಲ್ತು ಅಂತ ಅರ್ಥ.
ಹ್ಞೂ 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 ಹ್ಞೂ
ಸೊ ಹೈಪ್ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ಈಗ ತುಂಬ ದೊಡ್ಡ ನಟರಿಗೆ ದೊಡ್ಡ ಬಳಗದ ಅಭಿಮಾನಿಗಳಿದ್ದಾಗ ಒಂದು ಸಲಕ್ಕೆ ಅವ್ರು ಬಂದು ನೋಡ್ಬೋದು. ಅಲ್ಟಿಮೇಟ್ಲಿ ಅದಾದಮೇಲೆ ಅವ್ರನ್ನ ಇಷ್ಟಪಡ್ತೀವಿ ನಾವು, ಬಟ್ ಒಳಗಡೆ ಕಂಟೆಂಟ್ ನಮ್ಗೆ ಇಷ್ಟ ಆಗಲಿಲ್ಲ ಅಂತಂದಾಗ ಅದು ಲಾಂಗ್ ರನ್ ಸಸ್ಟೈನ್ ಆಗಲ್ಲ ಅದು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಗಾಂಧಿನಗರದಲ್ಲಿ ಕರಾವಳಿ ಲಾಬಿ ಅನ್ನೋದಕ್ಕೆ ನಾವು ಆ ಕಡೆಗೆ ಕಾಲಕ್ಕಲ್ಲ.
ಹಾಕಲ್ಲ ಹಾಕಲ್ಲ ಅಂತ.
ಹೌದು, ಹೋಗೋದೇ ಅಲ್ಲಿಗೆ ರಿಲೀಸ್ ಟೈಮಲ್ಲಿ ಡಿಸ್ಟ್ರಿಬ್ಯೂಷನ್ಗೆ ಜಯಣ್ಣ ಆಫೀಸ್ಗೆ ಹೋಗ್ತೀವಿ.
ಓಕೆ
ಓಕೆ, KRG Karthik ಗೌಡ್ರ ಆಫೀಸ್ಗೆ ಹೋಗ್ತೀವಿ.
ಓಕೆ ಹ್ಞೂ ಹ್ಞೂ ಓಕೆ
ಅಲ್ಲಿ ಅಷ್ಟೇ ವಿಚಾರ ಬಿಟ್ಟರೆ ಅನ್ನಪೂರ್ಣ ಅಂತ ಒಂದು ಹೋಟ್ಲ್ ಇದೆ, ಒಳ್ಳೆ ಬಿರಿಯಾನಿ ಸಿಗುತ್ತೆ, ಅದು ತಿನ್ನಕ್ಕೆ ಹೋಗ್ತೀವಿ ಅಲ್ಲಿ. ರಿಲೀಸ್ ಆದರೆ ಥಿಯೇಟ್ರ್ ವಿಸಿಟ್ ಮಾಡ್ತೀವಿ. ಇಷ್ಟೇ ಬಿಟ್ಟರೆ ಈ ಏನಾಗುತ್ತೆ ಅಂತಂದರೆ ತುಂಬ ಕಾಣಿಸ್ಕೊಳ್ಳೋಕ್ಕೂ ಹೋಗಬಾರ್ದು, ತುಂಬ ಜಾಸ್ತಿ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ಕೊಂಡು ಹೋಗಬಾರ್ದು ಅನ್ನೋ ಒಂದು ಸೆನ್ಸ್ ಇತ್ತು ನನಗೆ.
ಓ
ಯಾಕಂದ್ರೆ ನಾನು ಇಂಡಸ್ಟ್ರಿ ಬಂದು 18 ವರ್ಷ ಆಯಿತು.
ಓಕೆ, ಕರೆಕ್ಟ್.
ಸೊ ಹಾಗಾಗಿ ತಣ್ಣಗೆ ಸೈಡಲ್ಲೇ ಕೆಲಸ ಮಾಡಿ ಮುಗೀತಾ ಎಸ್ಕೇಪಲ್ಲಿಂದ.
ಆ
ಈ ಕಾಡೇ ನಿಮ್ಮ ಅಪ್ಪಂದ ಅನ್ನೋ ಡೈಲಾಗ್ ನಾನು ರಿಕ್ಕಿಲಿ ರಕ್ಷಿತ್ ಅವರ ಕ್ಯಾರೆಕ್ಟರಿಂದ ಕೇಳಿದ್ದೆ. ಸೊ ನನಗೆ ರಿಕ್ಕಿ ನಿಜಕ್ಕೂ ಜ್ಞಾಪಕ ಬಂತು ಈ ಸಿನಿಮಾದ ಮೂಲಕ. ಅಂದರೆ ಪ್ರಾಬಬ್ಲಿ ನಾನು ತಪ್ಪಿದ್ದೆ ಕ್ಷಮಿಸಿ ಸರ್, ಅದು ಕಮರ್ಷಿಯಲ್ ಎಷ್ಟು ಸಕ್ಸಸ್ಫುಲ್ ಆಗಿರಲಿಲ್ಲ, ಪ್ರಾಬ್ಲಿ ಹೆಚ್ಚು ಜನರಿಗೆ ರೀಚ್ ಆಗಿರಲಿಲ್ಲ.
ಕ್ಷಮೆ ಏನಿಲ್ಲ, ಸತ್ಯ ಅದು.
ಸೊ ಮತ್ತೆ ಆ ಒಂದು ಲೈನ್, ಮನುಷ್ಯ ಮತ್ತು ಪ್ರಕೃತಿಯ ನಡುವಿನ ಸಂಘರ್ಷ, ಇಷ್ಟೆಲ್ಲ ನೀವು ಅನುಭವಿಸಿದ್ರು, ಮತ್ತೆ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಅಂತ ನಿಮಗೆ? ಅಂದರೆ ಮತ್ತೆ ನಿಮ್ಗೆ ಅನ್ನಿಸ್ತಾ ಆ ಸ್ಕೇಲಲ್ಲಿ ಆಗುತ್ತಾ ಇಲ್ವಾ, ಲಿಮಿಟೇಷನ್ಸ್ ಇತ್ತಾ ನಿಮಗೆ ಮಾಡೋದಕ್ಕಿಂತ ಮುಂಚೆ?
ರಿಕ್ಕಿ ಯೋಚನೆ ಇರಲಿಲ್ಲ ಇದು ಮಾಡಬೇಕಾದ್ರೆ. ಮೂಲತಃ ನಾನು ನಂಬೋದು ನಾವು ಎಷ್ಟು ರೀಜನಲ್, ಎಷ್ಟು ರೂಟೆಡ್ ಕತೆಗಳು ಹೇಳ್ತೀವಿ ಅದು ಯೂನಿವರ್ಸಿಗೆ ತಲುಪುತ್ತೆ ಅಂತ ನಾನು ನಂಬ್ತೀನಿ. ಸೊ ಮತ್ತು ನಾನೊಬ್ಬ ಬಿಲೋ ಆ್ಯಾವ್ರೇಜ್ ಸ್ಟೂಡೆಂಟ್. ನನಗೆ ಓದೋಕ್ಕೆ ಸಿಕ್ಕಾಪಟ್ಟೆ ಟೈಮ್ ಬೇಕು, ನಾನು ಓದಲ್ಲ, ಪಾಸಾಗಿದ್ದೆ ಭಾಳ ಆಶ್ಚರ್ಯ, ಮಿಸ್ಟ್ರಿ ಅದು. ಓಕೆ,
ಅಂಥವ್ರೇ ಸಾಧನೆ ಮಾಡಿದ್ರೆ ಈ ರ್ಯಾಂಕ್ ಸ್ಟೂಡೆಂಟ್ಗಳು ಎಲ್ಲಿ ಕಳೆದೋಗಿದ್ದಾರೆ ಗೊತ್ತಾಗಲ್ಲ ನಮಗೆ.
ಬಟ್ ನಾನು ಸಮಾಜವನ್ನು ಭಾಳ ಹತ್ತಿರದಿಂದ ನೋಡಿದ್ದೀನಿ. ಇವತ್ತು ನಾನು ಅದ್ರ ಜೊತೆ ಕನೆಕ್ಟ್ ಆಗಿರೋಕ್ಕೆ ನಾನು ಟ್ರೈ ಮಾಡ್ತೀನಿ. ನಾನು ಊರಿಗೆ ಹೋದರೆ ನನ್ನ ಆ ಸ್ನೇಹಿತರುಗಳ ಜೊತೆಗೆ ನನ್ನ ಯಾವ ಸೆಲೆಬ್ರಿಟಿ ಸ್ಟೇಟಸ್ ಇರಲ್ಲ ಅಲ್ಲಿ, ನಾರ್ಮಲಿ ಮೇಂಟೈನ್ ಮಾಡೋಕ್ಕೆ ಹೋಗಲ್ಲ ನಾನು, ಬೇಕಂತಲೇ ಮಾಡಲ್ಲ. ಸೊ ಆವಾಗ ನನ್ನ ಹತ್ತಿರಕ್ಕೆ ಬರ್ತಾರೆ, ಅಲ್ಲಿನ ಸಮಸ್ಯೆಗಳೇನಾಗ್ಬೋದು, ಇಂಟ್ರೆಸ್ಟಿಂಗ್ ವಿಚಾರಗಳೇನು, ನಮ್ಮ ಮಣ್ಣು, ಆ ಭೂಮಿ, ಆ ಕೃಷಿ, ಅಲ್ಲಿನ ಕಲ್ಚರ್ ಏನು, ಇವು ನನಗೆ ಹೆಚ್ಚು ನನ್ನನ್ನು ಇಂಟ್ರೆಸ್ಟಿಂಗ್ ಆಗಿ ಕತೆ ಮಾಡ್ತಾ ಮಾಡ್ತಾ ಅದನ್ನು ಹೇಳಬೇಕು ಅಂತ ನನ್ನನ್ನು ಪುಷ್ ಕೊಡ್ತಾ ಹೋಗುತ್ತೆ.
I like it, I like it.
ಮೆಚ್ತೀನಿ ರೀ. ಕರಾವಳಿಯ ಒಂದು ಭಾಗದಲ್ಲಿರುವಂಥ ಒಂದು ಜಾನಪದ ಪೂಜಾ ಪದ್ಧತಿಯನ್ನು ನೀವು ಇಡೀ ಕರ್ನಾಟಕ ಜನ ಒಪ್ಕೊಳ್ಳೋ ಹಂಗೆ ಮಾಡ್ತೀನಿ ಅಂತ ಹೊರಟಿದ್ದಿದೆಯಲ್ಲ ಸಬ್ಜೆಕ್ಟ್ ಇಟ್ಕೊಂಡು, ಅದು ಧೈರ್ಯ ಧೈರ್ಯ ಬೇಕು ಅದಕ್ಕೆ.
ಇನ್ನೂ ಖುಷಿಯಾಗಿದೆ ಅಂದರೆ ಕರ್ನಾಟಕದಲ್ಲಿ ಜನ ತೊಗೊಳ್ತಾರೆ ಅನ್ನೋ ಒಂದು ಸಣ್ಣ ನಂಬಿಕೆ ಇತ್ತು ನನಗೆ.
ಹ್ಞೂ ಹ್ಞೂ ಎಸ್,
ಹೊರಗಡೆ ಹೆಂಗಾಗುತ್ತೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ತುಂಬ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಸುಮಾರು ಜನ ಕೇಳಿದ್ರು ಟೀಸರ್ ರಿಲೀಸ್ ಆದಾಗ.
ಹೌದು. ಹ್ಞೂ
ನನಗೆ ಉದ್ದಿದ್ದ ಉದ್ದೇಶ ನಮ್ಮ ಮಣ್ಣಿನ ಕತೆ, ನಮ್ಮ ಸಂಸ್ಕೃತಿನ ಹೇಳೋವಂಥದ್ದು, ನಮ್ಮ ನಂಬಿಕೆಯನ್ನು ಹೇಳುವಂಥದ್ದು, ಹೊರಗಡೆ ಹೋದರೂ ಕನ್ನಡದಲ್ಲೇ ಹೋಗಲಿ ಅಂತ ಆಸೆ ಇತ್ತು.
ಓಕೆ.
ಸೊ ಹೊಂಬಾಳೆ ಅನ್ನುವಂಥ ಒಂದು ಪ್ರೊಡಕ್ಷನ್ ಹೌಸ್, ವಿಜಯ್ ಕಿರಗಂದೂರವರಾಗಲಿ, ಇಡೀ ತಂಡ, ಕಾರ್ತಿಕ್ ಗೌಡರಾಗಲಿ, ಅವರು ಎಷ್ಟು ಮಟ್ಟಿಗೆ ಶಕ್ತರು ಅಂತಂದರೆ 30ನೇ ತಾರೀಕು ಎಟ್ ಎ ಟೈಮ್ ಪ್ರಪಂಚದಾದ್ಯಂತ ರಿಲೀಸ್ ಮಾಡಿಬಿಡ್ತಾರೆ ಕನ್ನಡದಲ್ಲೇ, ಅದ್ಭುತವಾಗಿ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಈಗ ಸದ್ಯದಲ್ಲೇ ಈಗ ಬೇರೆ ಭಾಷೆಗೆ ಡಬ್ ಮಾಡಿ ಅಲ್ಲಿ ಅವರು ಕೆಲವೊಂದಷ್ಟು ಅದನ್ನು ರಿಕ್ವೈರ್ಮೆಂಟ್ ಇರೋದ್ರಿಂದ ಕೇಳ್ತಿದ್ದಾರೆ, ಬೇರೆ ಭಾಷೆಯಲ್ಲಿ ಈಗ ಬಿಡ್ತಾರೆ. ನನಗೊಂದು ಸಮಾಧಾನ, ಕನ್ನಡದಲ್ಲೇ ಎಲ್ಲ ಕಡೆ ತಲುಪದಲ್ಲ ಅಂತ.
ಈ ಕಾಡು ಮಧ್ಯದ ಲವಿಡವಿಗಳು ತುಂಬ ನಡೆದು ನೋಡಿದ್ದೀರಾ?
ಓ ಸಿಕ್ಕಾಪಟ್ಟೆ ಅಲ್ಲಿ, ಅಯ್ಯಯ್ಯೋ
ಸಿನಿಮಾದಲ್ಲಿ ಮತ್ತೆ ಮತ್ತೆ ಬರ್ತವೆ. ನಾವು ಈ ಉತ್ತರ ಕರ್ನಾಟಕದ ಕಡೆ ಹೋದರೆ ನಾವು ಈ ಹುಲ್ಲಿನ ಬಣವೆ ಸಂದಿದ್ದು ಅಂತ ಮಾತಾಡ್ತೀವಿ, ಮಷಿನ್ ಮನೆ ಅಂತ ಮಾತಾಡ್ತೀವಿ.
ಅಲ್ಲ, ಒಬ್ಬ ನಮ್ಮಲ್ಲಿ
ಅಂದರೆ ನೀವು ಯಾಕೋ ಭಾಳ ನೋಡ್ದಂಗಿದೆ ಇದನ್ನ ಸಿನಿಮಾ ನೋಡ್ತಾ.
ಅಲ್ಲ, ನಮ್ಮಲ್ಲಿ ಭಾಳ ಫೇಮಸ್ ಕ್ಯಾರೆಕ್ಟರ್ ಒಬ್ಬ ಇದ್ದ.
ಓಕೆ.
ಅವನು ಅದ್ಭುತ ಕೋಣ ಓಡಿಸ್ತಾನೆ.
ಹ್ಞೂ
ಶಿವನ ಕ್ಯಾರೆಕ್ಟರ್ಗೆ ಅವನ ಶಿವನ ಒಂದು ನೆಗೆಟಿವ್ ಶೇಡ್ ಏನೇನಿದೆ ಶಿವಂದು, ಅವನ ದುಶ್ಚಟಗಳೇನೇನಿದೆ, ಅದು ಇವತ್ತಿನ ಜನ್ರೇಷನ್ನ ರೆಪ್ರೆಸೆಂಟ್ ಮಾಡೋಕ್ಕೆ ಇಟ್ಟಿದಂಥ ಕ್ಯಾರೆಕ್ಟರ್.
ಓಕೆ. ಹ್ಞೂ ಹ್ಞೂ
ನಮ್ಮ ಕಲ್ಚರನ್ನ ನಮ್ಮ ಸಮಾಜಕ್ಕೆ ಏನೇನು ಕೊಡುಗೆ ಕೊಡಬೇಕು, ಏನು ಮಾಡಬೇಕು, ಏನು ನಡ್ಕೊಂಡು ಹೋಗ್ಬೇಕು, ನಾವು ನಮ್ಮ ಸಂಸ್ಕೃತಿನ ಏನು ಉಳಿಸ್ಕೊಂಡು ಹೋಗಬೇಕು, ಅದರ ವಿರುದ್ಧ ಒಂದಷ್ಟು ದುಶ್ಚಟಗಳಿಗೆ ಮಾಡ್ಕೊಂಡಿರುವಂಥ ಒಬ್ಬ ಅವನು ನಡ್ಕೊಳ್ಬೇಕು.
ಎಸ್, ಎಲ್ಲನೂ ಪ್ರಶ್ನೆ ಮಾಡ್ಕೊಂಡು ಹೋಗೋದು.
ಆ್ಯಕ್ಚುಲಿ ಅವನ ದೈವನರ್ತಕರ ಫ್ಯಾಮಿಲಿಗೆ ಸಂಬಂಧಪಟ್ಟವನು, ಅವ್ನು ನಡ್ಕೋಬೇಕು, ಬಟ್ ಅವ್ನಿಗೆ ಹಾಕೋಕ್ಕೆ ಇಷ್ಟ ಇಲ್ಲ, ಎಲ್ಲವನ್ನೂ ಉಲ್ಟಾ ಮಾಡ್ತಾ ಹೋಗ್ತಾನೆ.
ಹ್ಞೂ
ಇದನ್ನು ಕೂಡ ನೋಡಿದ್ದೀನಿ ನಾನು.
ಹ್ಞೂ ಹ್ಞೂ
ನನ್ನ ಮಾವ ಒಬ್ಬರಿದ್ದರು, ಅವರು ದೈವ ದರ್ಶನ ಮಾಡೋರು, ನಮ್ಮ ಕುಟುಂಬದ ಒಂದು ದೈವದ ಮನೆಗೆ ಸಂಬಂಧಪಟ್ಟರು.
ಓಕೆ.
ಅವರು ತುಂಬ ಸ್ಟ್ರೈಟ್ ಫಾರ್ವರ್ಡ್ ಮನುಷ್ಯ. ಆ ವರ್ಷ ಹೊಸದಾಗಿ ಯಾರೋ ಒಬ್ಬರು ದರ್ಶನ ಕೊಡುವಂಥ ಪಾತ್ರಿಯಾಗಿ ನೇಮಕ ಆಗಬೇಕು, ಯಾರ ಮೇಲೂ ಅದು ಅಟ್ರಾಕ್ಟ್ ಆಗಲ್ಲ ಅನ್ನೋದೆಲ್ಲ ನಂಬ್ತೀವಿ ನಮ್ಮಲ್ಲಿ.
ಹ್ಞೂ ಹ್ಞೂ
ಸೊ ಇವ್ರ ಮೇಲೆ ಅಟ್ರಾಕ್ಟ್ ಆಗುತ್ತೆ ಅಂತ ಫ್ಯಾಮಿಲಿ ಒಳಗಡೆ ಎಲ್ಲ ಡಿಸ್ಕಷನ್ ಶುರುವಾಯಿತು.
ಓಕೆ.
ಇವರು ಅದಕ್ಕೆ ವಿರುದ್ಧವಾಗಿ ಆ ದಿವಸ ಫುಲ್ಲು ನಾನ್ ವೆಜ್ ಎಲ್ಲ ತಿಂದು ಇವರು ಡ್ರಿಂಕ್ಸ್ ಎಲ್ಲ ಮಾಡಿ ಓಕೆ ಕಂಪ್ಲೀಟ್ಲಿ ವಿರುದ್ಧ ಟ್ರೈ ಮಾಡ್ತಾ ಹೋಗ್ತಾರೆ. ಬಟ್ ಅದು ಹಬ್ಬ ಆಗೋ ಟೈಮಲ್ಲಿ ಅವ್ರ ಮೇಲೆ ಅಟ್ರಾಕ್ಟ್ ಆಗ್ಬಿಡುತ್ತೆ. ಅವರು ಚಪ್ಪಲಿ ಹಾಕ್ತಿರ್ಲಿಲ್ಲ. ಬೇಸಿಕಲಿ ಕುಂದಾಪುರ ಕನ್ನಡ ಬಿಟ್ಟು ಬೇರೆ ಏನು ಬರಲ್ಲ ಅವ್ರಿಗೆ.
ಓಕೆ.
ಅಲ್ಲೊಂದು ದೈವ ಇದೆ ಮಲಯಾಳ ಬಬ್ಬರಿ ಅಂತ.
ಹ್ಞೂ ಹ್ಞೂ
ಆ ದೈವ ಅಟ್ರಾಕ್ಟ್ ಆದಾಗ ಮಲಯಾಳಮಲ್ಲೇ ಮಾತಾಡ್ತಾರೆ.
ಓ, ಅಂದರೆ ಮಲಯಾಳಂನ ಒಂದು ಶಬ್ದ ಬರದೇ ಹೋದರೂ ಅದರಲ್ಲಿ ಮಾತಾಡ್ತಾರೆ ಅಂತ.
ಆಗ ಒಬ್ಬರು ಮಲಯಾಳಿನ ಕರ್ಕೊಂಡು ಬರೋದೇ, ಕುಂದಾಪುರ ಕನ್ನಡ ಬಿಟ್ಟರೆ ಬೇರೆ ಬರೋದಿಲ್ಲ ಅವ್ರಿಗೆ.
ಓ ಹ್ಞೂ
ಸೊ ನಿಮಗೆ ಅದಕ್ಕೆ ಯಾರೋ ಒಬ್ಬರು ನಮ್ಮ ಅಜ್ಜ ಅವಾಗ ಕರ್ಕೊಂಬರೋರು, ಒಬ್ಬರು ಮಲಯಾಳಿನ ಕರ್ಕೊಂಬಂದು ಅರ್ಥ ಕೇಳೋಕ್ಕೆ, ಪ್ರಶ್ನೆ ಕೇಳೋದಕ್ಕೆ ಈ ಥರದ್ದು ನಡೀತಾ ಇತ್ತು.
ಹ್ಞೂ ಅರ್ಥ ಕೇಳಬೇಕು. ಓಕೆ ಓಕೆ.
ಸೊ ಹಾಗಾಗಿ ಇದು ನಾನು ಹತ್ತಿರದಿಂದ ನೋಡಿರೋದೆ.
ಹ್ಞೂ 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 ಹ್ಞೂ
ಇದೇ ಥರದಲ್ಲಿ ಇನ್ನೊಬ್ಬ ಬಾಸು ಅಂತಿದ್ದ, ಅದ್ಭುತ ಶಿಕಾರಿ ಅವನು.
ಹ್ಞೂ ಹ್ಞೂ
ನಾವು ಚಿಕ್ಕ ವಯಸ್ಸಲ್ಲಿ ಅವ್ನು ಲೆಜೆಂಡ್ರಿ ಸ್ಟೋರಿ ಕೇಳಿದ್ದೀವಿ. ರಾಂಪ ಅದನ್ನೇ ಹೇಳ್ತಾನಲ್ಲ, ಹೋಗ್ತಾ ಹೋಗ್ತಾ 14 ಗಂಜಿ ಹೊಡ್ಕೊಂಡು ಹೋಗಿದ್ರು ಅಂತ.
ಹೌದು.
ಆ ಥರದ್ದೆಲ್ಲ ಮಾಡಿದವರು ಅವರೆಲ್ಲ. ಅವ್ರನ್ನ ಎಷ್ಟು ಸಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅರೆಸ್ಟ್ ಮಾಡಿದ್ದಾರೆ ಅಂತಂದರೆ, ಒಂದು ಪಾಯಿಂಟ್ ಆದಮೇಲೆ ಅವನ್ನ ಬಾಚ್ಕೊಂಡು ಹೋಗಬೇಕಾದ್ರೆ ಕಂಬಳಿ ಸೇರಿ ಬಾಚ್ಕೊಂಡು ಹೋಗಿದ್ದಿದೆ ಅವನ್ನ. ಅವರೇ ಬಟ್ಟೆ ಕೊಡಿಸಿ ಅವನು ಕಾಟ ತಡಿಯೋಕ್ಕಾಗದೆ, ಯಾರಾದರೂ ಬಿಡ್ಸೋಕ್ಕೆ ಬರ್ತಾರೆ, ಬೇಲ್ ಕೊಡೋಕ್ಕೆ ಬರ್ತಾರೆ ಅಂತ ಕಾದರೆ ಬರಲ್ಲ, ಎಷ್ಟು ದಿವಸ ಅಂತ ಇಟ್ಕೋತಾರೆ.
ಹ್ಞೂ
ಈ ಥರದಲ್ಲಿ ಪ್ರೂಫ್ ಸಿಗಲ್ಲ. ಈ ಥರದ್ದೆಲ್ಲ ಸುಮಾರಷ್ಟು ನೋಡ್ತಾ ಹೋಗ್ತಿದ್ದೆ. ಅವನಿಗೆ ಸುಮಾರಷ್ಟು ಗರ್ಲ್ ಫ್ರೆಂಡ್ಸ್ ಎಲ್ಲ ಇದ್ದರು.
ಓಕೆ.
ಓಕೆ, ಅವನು ನನ್ನ ಕಸಿನ್ ಒಬ್ಬನ್ನ ಚಿಕ್ಕ ವಯಸ್ಸಲ್ಲಿ, ಇದು ಸುಮಾರು ಒಂದು 20 years ಹಿಂದೆ, ನಿನ್ನ ಶಿಕಾರಿ ಹೆಂಗಾಗತ್ತೆ ತೋರಿಸಿ ಅಂತ ಕರ್ಕೊಂಡು ಹೋಗಿರೋದು.
ಹ್ಞೂ
ನಡು ಕಾಡಲ್ಲಿ ಬಿಟ್ಟು ಅವನದೆಲ್ಲ ಗರ್ಲ್ ಫ್ರೆಂಡ್ ಇದ್ದಾಳೆ ಅಲ್ಲಿ.
ಹುಡುಗಿ
ರಾತ್ರಿ 2 ಗಂಟೆ ರಾತ್ರಿಗೆ, ಮಗ ಇಲ್ಲೇ ಕೂಕೋ, ನಾ ಬತ್ತೆ ಈಗ ಅಂದರೆ ಇಲ್ಲೇ ಕೂತಿರೋ ಬರ್ತೇನೆ. ಇವನು ಇಡೀ ರಾತ್ರಿ ಕಾದು ಏನು ಮಾಡೋಕ್ಕಾಗಿದೆ, ಬೆಳಗಿನ ಜಾವ ಅದೇ ಕತ್ಲಲ್ಲಿ ಹೇಗೆಲ್ಲ ಮಾಡಿ ಮನೆ ಸೇರ್ಕೊಳ್ತಾನೆ. ಸೊ ಈ ಥರದ.
ನಮಸ್ತೆ.
ನಮಸ್ತೆ, ಹಾಯ್.
ನನ್ನ ಪ್ರಶ್ನೆ ಶಿವ ಎನ್ನುವ ಪಾತ್ರದ ಅಕ್ಕಪಕ್ಕ ಇರುವಂಥ ಪೋಷಕ ಪಾತ್ರಗಳ ಬಗ್ಗೆ. ತುಂಬ ಫ್ಲಾಟ್ ಆಗುವ ಸಾಧ್ಯತೆ ಇದ್ದಂಥ ದೃಶ್ಯಗಳನ್ನು ಹ್ಯೂಮರ್ ಮೂಲಕ ಈ ಪಾತ್ರಗಳು ಎತ್ತಿ ಹಿಡಿತವೆ.
ಹೌದು.
ಮತ್ತು ಆ ಪಾತ್ರಗಳು ನೀವು ಹಾಸ್ಯಗಳಿಗಾಗಿಯೇ ಸೃಷ್ಟಿ ಮಾಡಿದಂತ ಅನಿಸೋದಿಲ್ಲ.
ಅಲ್ಲ,
ಕತೆ ಬೆಳವಣಿಗೆ ಜೊತೆ ಅವು ಸಹ ಸಹಜ ನಡಿಗೆಯಲ್ಲಿ ಬೆಳ್ಕೊಂಡು ಬರುತ್ತೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು? ಅವು ಕತೆನ ಬೆಳೆಸ್ತಾ ಇರ್ತವೆ ನಿಮ್ಮ ಜೊತೆಗೆ. ಯಾಕೆಂದರೆ ನೀವು ಇರಬೇಕಾದ್ರೆ ಸಮಾನವಾದಂಥ ನೀವು ಸ್ಕ್ರೀನ್ ಸ್ಪೇಸನ್ನು ಕೊಟ್ಟಿದ್ದೀರಾ. ಮೇಯ್ನು ಸ್ಕ್ರೀನ್ ಸ್ಪೇಸನ್ನು ನಾಯಕ ಜೊತೆಗೆ ಕೊಟ್ಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಯಾಕೆಂದರೆ ನೀವು ಡೈರೆಕ್ಟರ್ ನೀವೇ ಆಗಿಯೂ ಸಹ ಪಾತ್ರದಲ್ಲಿ ಒಬ್ಬ ನಾಯಕಿಯಾಗಿ ನೀವು ಅಲ್ಲಿರ್ತೀರಲ್ಲ, ಆ ಸಮಾನ ತೂಕವನ್ನು ಹಂಚಿಕೊಂಡು ಪಾತ್ರನ ಬೆಳೆಸ್ಕೊಂಡು ಕತೆಗೆ ಯಾವುದೇ ಲೋಪ ಆಗದೆ ಅಂತ
ಡೈರೆಕ್ಟ್ರು ನಾನೇ ಅಲ್ಲ, ಸೊ
ಎಸ್.
ಬೆಳೆಸ್ಕೊಳ್ಳೋದಿದೆಯಲ್ಲ, ಅದೊಂದು ಅದ್ಭುತ. ಅದೆಲ್ಲ ಹೇಗೆ ಸಾಧ್ಯ ಆಯಿತು?
ಈ ಪ್ರಶ್ನೆ ಕೇಳಿದ ಮೇಲೆ ನನಗೆ ಅನ್ನಿಸ್ತಾ ಇದೆ, ಸಿನಿಮಾ ಯಾಕೆ ಹತ್ತಿರ ಆಗುತ್ತೆ ಅಂದರೆ ಪಾತ್ರಗಳು ಯಾವುದು ಆಕಾಶದಿಂದ ಉದುರು ಬಿದ್ದಂಗೆ ಅನ್ಸೋದಿಲ್ಲ ಅಂತ.
ಹೌದು. ಯಾವತ್ತೂ ಒಂದು ನನಗೆ ಚಿಕ್ಕ ವಯಸ್ಸಿಂದ ನಾನು ಸಖತ್ ತಲೆಹರಟೆ.
ಹ್ಞೂ
ಊರಲ್ಲಿ ಕೆಲವರು ಗೊತ್ತಿರೋರು ಗೊತ್ತು, ನಾನು ಅದು ಬರೀ ಹಡಿ ಮಾರೆ ಅಂತಂತಾರೆ. ಓಕೆ, ಈ ಅಬ್ಸರ್ವೇಷನ್ ನಾನು ನೋಡಿದ ಪ್ರಕಾರ ಒಂದು ಸಾವಿನ ಮನೆಯಲ್ಲೂ ಕಾಮಿಡಿ ನಡೀತಿರುತ್ತೆ ಹಿಂದ್ಗಡೆಗೆ.
ಹೌದು. ಹ್ಞೂ
ನೀವು ಇಲ್ಲಿ ಭಾಳ ಇಮೋಷ್ನಲ್ ನಡೀತಿದ್ರೆ ಸ್ವಲ್ಪ ಹಿಂದೆ ನೋಡಿದ್ರೆ ಅಲ್ಲಿ ಯಾರೋ ತಲೆಹರಟೆ ಮಾಡ್ತಾ ಇರ್ತಾರೆ, ಇನ್ಯಾರೋ ಎಣ್ಣೆ ಹೊಡೆದಿರ್ತಾರೆ, ಅಲ್ಲಿ ಏನೋ ಮಾಡ್ತಾ ಇರ್ತಾರೆ. ನೀವು ಒಂದು ದೇವಸ್ಥಾನದಲ್ಲಿ ಏನೋ ಭಾಳ ಭಕ್ತಿಯಿಂದ ಇರುವಂಥ ಪೂಜೆ ಆಗೋ ಜಾಗದಲ್ಲಿ ಹಿಂದ್ಗಡೆ ಇನ್ನೇನೋ ನಡೀತಾ ಇರುತ್ತೆ.
ಕರೆಕ್ಟ್.
ನನಗೆ ಅದ್ರ ಮೇಲೆ ಸ್ವಲ್ಪ ಆಸಕ್ತಿ ಜಾಸ್ತಿ. ಈ ಮೈನ್ ಟಾಪಿಕ್ ಜೊತೆಗೆ ಯಾವತ್ತೂ ಆ್ಯಂಬಿಯನ್ಸ್ ಬಿಲ್ಡ್ ಮಾಡೋದಂತೀವಿ ನಾವು, ಒಂದು ಹಿನ್ನೆಲೆಯನ್ನು ಕಟ್ತಾ ಹೋಗುವಂಥದ್ದು.
ಹೌದು.
ಆಗ ಅದು ನಮಗೆ ಒಂದು ಸಹಜ ಸ್ಥಿತಿಗೆ ಬರುತ್ತೆ.
ಹ್ಞೂ
ನಾನು ಸಿನಿಮಾನ ಅಲ್ಲೇ ಇದ್ದೀನಂತ ಅನ್ನುವಂಥ ಫೀಲ್. ಒಳಗೆ ಕರ್ಕೊಂಡು ಹೋಗಬೇಕು ಅಂದರೆ ಸುತ್ತ ಅಷ್ಟು ಪಾತ್ರಗಳು, ಯಾವತ್ತೂ ಒಂದು ಸಿನಿಮಾ ಪೋಷಕ ಪಾತ್ರಗಳು ಸೋಲ್ತು ಅದು ಸ್ಕೋರ್ ಮಾಡ್ತಿಲ್ಲ ಅಂತಂದರೆ ಆ ಸಿನಿಮಾ ನಿಮ್ಮನ್ನು ತುಂಬ ಗಟ್ಟಿಯಾಗಿ ತೊಗೊಂಡು ಹೋಗೋದೇ ಇಲ್ಲ ಅಂತ.
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಹಾಗಾಗಿ ರಾಂಪನಿಗಿರುವಂಥದ್ದು ಅದೆಲ್ಲವೂ ನಾನು ನೋಡಿರುವಂಥದ್ದು. ಅದಕ್ಕೆ ಇಲ್ಲಿ ಏನೇ ಸೀರಿಯಸ್ ನಡೀತಾ ಇದ್ರು ಅಂದರೆ, ಇನ್ಫ್ಯಾಕ್ಟ್ ಶಿವ ಜೈಲಿಂದ ಆಚೆ ಬರಬೇಕಾದ್ರೆ ಅದಕ್ಕೆ ನನಗೆ ನನ್ನ ತಂಡದಲ್ಲಿ ಅಬ್ಜೆಕ್ಷನ್ ಬರುತ್ತೆ, ಇಲ್ಲೊಂದು ಕಾಮಿಡಿ ಬೇಡ ಮಾರ್ರೆ ಸಾವು ಅಂತ, ಸೀರಿಯಸ್ ಆಗಿ ಹೋಗ್ಬಿಡೋಣ ಇಲ್ಲಿ ಅಂತ.
ಓಕೆ ಓಕೆ
ನಾನು ಹೇಳಿದ್ದು ನಡೆಯುತ್ತಲ್ಲ, ಯಾಕೆ ನಡೀಬಾರ್ದು ಅಂತ, ನಾನು ನೋಡಿದ್ದೀನಿ ಇದನ್ನ ಅಂತ. ಓಕೆ, ಸೊ ಇಲ್ಲಿ ಒಂದು ಮುಂದೇನಾಗ್ತದೆ ನೋಡುವ ಅಂತ ಒಂದು ಪಾತ್ರ ಹೇಳಿದ ತಕ್ಷಣ ಒಂದು ಜೈಲಿಂದ ರಿಲೀಸ್ ಆಗಿ ಹೀರೋ ಬರ್ತಾ ಇದ್ದ. ಬಂದರೆ ಒಂದು ಬಿಲ್ಡಪ್ ಆಗುತ್ತೆ, ಅಜನೀಶ್ ಲೋಕನಾಥ್ ಅವರ ಬ್ಯಾಕ್ಗ್ರೌಂಡ್ ಸ್ಕೋರು ಜೋರಾಗುತ್ತೆ, ಸ್ವಲ್ಪ ಲೋ ಆ್ಯಂಗಲ್ ಶಾಟು ಇದೆ ಬಿಲ್ಡಪ್ ಥರ. ಆಚೆ ಬಂದರೆ ಇವನು ಈ ಜೈಲಿಂದ ಬಂದರೆ ಒಂದು ಮರ್ಯಾದೆ ಬರ್ತದಲ್ಲ ಅಂತಾರೆ ರಾಮ್, ಸಾಲ ಇನ್ನು ಗನ್ನಿಂದ ಇಷ್ಟೆಲ್ಲ ಆಗೋದು. ಓಕೆ, ಇದಾಗಿ ನಿಲ್ಲ, ಹೀರೋ ಆ್ಯಂಬಿಯನ್ಸ್ ಆಗ್ತಾ ಹೋಗ್ತಾನೆ, ಬ್ಯಾಕ್ಗ್ರೌಂಡ್ಗೆ ಹೋಗ್ತಾನೆ, ಅವ್ನು ತೋರ್ಸೋಕ್ಕೆ ಹೋಗಲ್ಲ.
ಕರೆಕ್ಟ್.
ಕೊಡ್ಲಿ ತಂದಿಲ್ಲೋಣ ಅಂತ ಕೇಳ್ತಾನೆ, ತರಬೇಕಿತ್ತು ಅಂತ. ಸಣ್ಣ ಕೇಳಿಸ್ಬೇಕಷ್ಟೇ ನನಗೆ, ಅದು ಬೇರೆ ಏನೋ ಓಡ್ತಾ ಇದೆ ಅವನ ಹತ್ರ ಅಂತ.
ಹೌದು
ಈ ಕಡೆಗೆ ಇವರಿಬ್ಬರದ್ದು ಸುಂದರ ಮತ್ತು ಅವನ ಹೆಂಡತಿದು ಬೇರೆ ಏನೋ ನಡೀತಾ ಹೋಗುತ್ತೆ, ಕುದುರೆ ತುಂಬ ಹೋಗಿದೆ, ಕಾಡಲ್ಲಿ ಸೊಪ್ಪು ಸಿಗ್ತದೆ ಅಂತ. ಅಂದರೆ ಮನುಷ್ಯ ಎಷ್ಟು ಅವನು ಇಂಥದ್ದೆಲ್ಲ ಮಾಡ್ಕೊಂಡೆ ಅಂದರೆ ಸುಂದರ ಅನ್ನೋನು ಬಂದು ಇಡೀ ಊರನ್ನು ವಿಟ್ನೆಸ್ ಮಾಡ್ತಾ ಹೋಗ್ತಾನೆ ಅವನು.
ಹೌದು ಹೌದು
ಸೊ ಹಾಗಾಗಿ ಅವನ ಪರ್ಸ್ಪೆಕ್ಟಿವಲ್ಲೂ ಸುಮಾರಷ್ಟು ವಿಷಯಗಳು ಹೋಗ್ಬೇಕಲ್ಲಿ. ಅವನು ಅಷ್ಟೇ ಖುಷಿ ಕೊಡ್ತಾನೆ ಹೋಗ್ತಾನೆ, ಅವನು ಇದಕ್ಕೆ ಇವ್ರ ಜೊತೆ ಸೇರ್ಕೊಂಡು ಏನು ಸಿಕ್ಕಾಕೊಂಡು ಪಚಿತಿಗೆ ಬರ್ತಾನೆ. ಊರು ಅಂದರೆ ಈ ಹೊರಗಡೆಯಿಂದ ಬಂದ ಒಂದು ಜಾಗಕ್ಕೆ ಬಂದವ್ರಿಗೆ ಸ್ವಲ್ಪ ಅಧಿಕ ಪ್ರಸಂಗ ಜಾಸ್ತಿ ಇರುತ್ತೆ ಯಾವತ್ತು. ನಾವು ಯಾರೇ ಹೇಳೋರು ಕೇಳೋರು ಯಾರಿಲ್ಲ ಅಂತ ಅಂದ್ಕೊಂಡಿರೋ, ಮತ್ತೆ ಬಿದ್ಮೇಲೆ ಅವ್ರು ಹಿಂದೆ ಹೋಗೋದು ಒಂದು ಏಟು.
ಹೌದು ಹೌದು
ಸೊ ಹಾಗಾಗಿ ಅದನ್ನು ಆ ಪೋಷಕ ಪಾತ್ರಗಳು ತುಂಬ ಇಂಪಾರ್ಟೆಂಟ್.
ಅದೇ ಅದೇ.
ಹುಟ್ಟಿ ಬಂದಂಥ ಊರು, ನನ್ನ ಜನರು, ನಮ್ಮ ಸಮಾಜ, ನನ್ನ ನಾಡು, ನನ್ನ ದೇಶ. ಸೊ ಒಂದು ಅದ್ಭುತ ನಮ್ಮ ಭಾರತ ಅನ್ನುವಂಥದ್ದು. ಕರ್ನಾಟಕಕ್ಕೆ ಬಂದರೂ ಕೂಡ ಅಷ್ಟೇ, ಪ್ರತಿ 20 ಕಿಲೋಮೀಟ್ರಿಗೆ ನಮ್ಮ ಡೈಲೆಕ್ಟ್ ಚೇಂಜ್ ಆಗ್ತಾ ಹೋಗುತ್ತೆ.
ಹೌದು,
ಓಕೆ, ಡೈಲೆಕ್ಟ್ ಬರೀ ಡೈಲೆಕ್ಟ್ ಅಲ್ಲ, ಅದರ ಜೊತೆಗೆ ನಮ್ಮ ಆಚರಣೆ, ವಿಚಾರಗಳು, ನಾವು ನಡ್ಕೊಳ್ಳೋ ರೀತಿ ಪ್ರತಿಯೊಂದು ಬೇರೆ ಆಗ್ತಾ ಹೋಗುತ್ತೆ.
ಹೌದು.
ಹಾಗಾಗಿ ನಮ್ಮ ಮಣ್ಣಿನ ಕಥೆ ಹೇಳ್ತಾ ಇವೆಲ್ಲವನ್ನು ತುಂಬ ಅಥೆಂಟಿಕ್ ಆಗಿ ಹೇಳೋದು ತುಂಬ ಮುಖ್ಯ ಆಗುತ್ತೆ.
ಅಂದರೆ ನೀವು ಹೇಳಿದ ಕಥೆಗಳು ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಇದೆ, ಹೇಳೋರು ಸಿಗಬೇಕಷ್ಟೇ, ಕತೆ ಹೇಳೋರು ಸಿಗಬೇಕು.
ಮೂಲೆ ಮೂಲೆಯಲ್ಲೂ ಇದೆ. ಇನ್ಫ್ಯಾಕ್ಟ್ ನಮ್ಮಲ್ಲೀಗ ಕೋಸ್ಟಲ್ ಕರ್ನಾಟಕದಲ್ಲಿ ದೈವಾರಾಧನೆ ಇರ್ಬೋದು, ಅದೇ ರೀತಿಯಾದಂಥ ಆಚರಣೆಗಳು ಪ್ರತಿ ಭಾಗದಲ್ಲೂ ಇದೆ.
ಹೌದು.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.